ಎಲ್ಲರಿಗೂ ನಮಸ್ಕಾರ. Welcome back to my channel Mananivlogs. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಹಬ್ಬದ ಕೆಲಸ ಹಾಗೆ ನಮ್ಮ ಪುಟಾಣಿ ಕೂಡ ಇನ್ನೂ ಪಾಪು ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಆದರೆ ನಾನು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ತುಂಬ ಗ್ಯಾಪ್ ಆಗಬಾರ್ದು ಅಂತ ಡೇ ಬೈ ಡೇ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಿಮಗೂ ಗೊತ್ತಿರುತ್ತೆ, ಹಳ್ಳಿ ಕಡೆ ಹಬ್ಬ ಅಂದರೆ ಎಲ್ಲ ಕೆಲಸ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ನಾವು ರೊಟೀನಲ್ಲಿ ಮಾಡೋ ಕೆಲಸದಕ್ಕಿಂತ ಒಂದು 100% ಜಾಸ್ತಿನೇ ಕೆಲಸ ಇರುತ್ತೆ. ಸೊ ಮಳೆ ಕೂಡ ತುಂಬಾ ಬರ್ತಿರೋದ್ರಿಂದ ಎಲ್ಲ ಕೆಲಸ ಎರಡೆರಡು ಸತಿ ಮಾಡಿರೋ ಥರ ಆಗ್ತಿದೆ. ಆದರೂ ರ್ಯಾಂಡಮ್ ಆಗಿ ಆದರೂ ಒಂದು ವ್ಲಾಗ್ ಮಾಡ್ಬೋದಲ್ವಾ, ಕಮ್ಯುನಿಕೇಟ್ ಮಾಡ್ದಂಗೆ ಆಗುತ್ತೆ, ಸ್ವಲ್ಪ ಕನೆಕ್ಷನಲ್ಲಿ ಇದ್ದಂಗೆ ಆಗುತ್ತೆ ಅಂತ ನಾನು ಈ ವ್ಲಾಗ್ನ ಮಾಡ್ತಿದ್ದೀನಿ. ಗುರುವಾರ ಬೆಳಗ್ಗೆಯಿಂದನೇ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾನು ವೇಟ್ ಗ್ರಾಸ್ ಅಂದರೆ ಗೋಧಿ ಹುಲ್ಲನ್ನು ಬೆಳೆಸ್ತಾ ಇದ್ದೀನಿ. ಅದಕ್ಕೆ ಬಿತ್ತನೆ ಮಾಡ್ಕೊಂಡಿದ್ದೆ. ಅದು ಒಂದು 3-4 ಡೇಸಿಂದ ಪ್ರೊಸೆಸಿಂಗ್ ನಡೀತಿತ್ತು. ಅದನ್ನು ಕೂಡ ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಅನ್ಬಾಕ್ಸಿಂಗ್ ವಿಡಿಯೋಗಳು ಮತ್ತು ರೇಷನ್ ಆರ್ಡ್ರ್ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ರ ಬಗ್ಗೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗನ್ನು ಮಾಡಿದ್ದು. ಮೊದಲಿಗೆ ನಾನು ಒಂದು 4 ಡೇಸ್ ಬಿಫೋರ್, ಅಂದರೆ ಈ ವ್ಲಾಗ್ ಮಾಡೋದಕ್ಕೆ ಮುಂಚೆನೇ 4 ಡೇಸ್ ಬಿಫೋರ್ ನಾನು ಮಾರ್ನಿಂಗು ಟಿಫನ್ ಮಾಡಬೇಕಾದ ಟೈಮಲ್ಲಿ ನಾನು ಈ ಗೋಧಿನ ಒಂದು ಹಿಡಿಯಷ್ಟು ಗೋಧಿನ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ. ಇದು ನಾನು ಬಾಣಂತಿಯಾಗಿರೋದ್ರಿಂದ ಮೆಂತ್ಯ ಹಿಟ್ಟು ಮಾಡೋದಕ್ಕೆ ಅಂತ ತಂದಿದ್ದಂಥ ಅಂಗಡಿ ಗೋಧಿ, ಸ್ವಲ್ಪ ಪಾಲಿಶ್ಡೇ ಇತ್ತು. ಆದರೂ ಕೂಡ ಇದನ್ನೇ ನಾನು ನೆನೆ ಹಾಕ್ಕೊಂಡೆ. ಒಂದು 12 to 18 hours ಅದನ್ನು ನೈಟೇನೆ ನಾನು ನೆನೆ ಹಾಕಿದ ನೈಟೇ ಅದನ್ನು ಮೊಳಕೆ ಕಟ್ಟಿದರೆ ಚೆನ್ನಾಗಿರ್ತಾಯಿತ್ತು. ಆದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಮತ್ತು ಪುಟಾಣಿ ಕೂಡ ಸ್ವಲ್ಪ ಹಠ ಮಾಡ್ತಿದ್ಲು ಅಂತ ನಾನು ಅದನ್ನು ಮರೆತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ನಾನು ಮೊಳಕೆ ಕಟ್ಟೋಕ್ಕೆ ಟ್ರೈ ಮಾಡಿದೆ. ಬಿಫೋರೆಲ್ಲ ನಾನು ರೆಡಿಮೇಡೇ ತರ್ತಾಯಿದ್ದೆ ಗೋಧಿ ಹುಲ್ಲು ಕೂಡ. ಆದರೆ ಇವಾಗ ಮನೆಯಲ್ಲೇ ಇರೋದ್ರಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ. ಬೆಂಗಳೂರಲ್ಲಾದರೆ ಈಸಿಯಾಗಿ ಸಿಕ್ಬಿಡುತ್ತೆ, ಹಳ್ಳಿಗಳ ಕಡೆ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನೇ ಮಾಡ್ಕೊಳ್ತಾ ಇದ್ದೀನಿ. ನನಗೂ ಕೂಡ ಇದು ಫಸ್ಟ್ ಟೈಮ್ ಆಗಿರುತ್ತೆ. ಮೊದಲಿಗೆ ಇದನ್ನು ಒಂದು 12 ಅವರ್ಸ್ ನೆನೆಸಿದ ಮೇಲೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಅಂದರೆ ಸಿಪ್ಪೆಯನ್ನು ತೆಗಿಬಾರ್ದು. ಆದರೆ ಈ ಥರ ಒಂದು ಪಾತ್ರೆಗೆ ಸೋರು ಹಾಕಬೇಕಾಗಿರುತ್ತೆ. ಅಂದರೆ ಈ ನೀರೆಲ್ಲ ಹೋಗಬೇಕಲ್ವ. ನಮ್ಮ ಕಡೆ ಭತ್ತದ ಹೊಟ್ಟು ಮಾಡಬೇಕಾದ್ರೂ ಮೊಳಕೆ ಮಾಡಬೇಕಾದ್ರೂ ಇದೇ ಥರ ಮಾಡ್ತಾರೆ. ಅದೇ ಪ್ರೊಸೀಜರಲ್ಲಿ ನಾನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಸೋರೋಕ್ಕೆ ಒಂದು ತೂತು ಪಾತ್ರೆಯಲ್ಲಿ ಇಟ್ಟಿದ್ದೆ. ನಂತರ ಇವಾಗ ನೋಡಿ ನೀಟಾಗಿ ಅದು ಸ್ವಲ್ಪ ಹೊತ್ತು ಸೋರಿದೆ. ಈ ಥರ ಬಿಡಿ ಬಿಡಿ ಅಂತ ಅನಿಸಿದ ಮೇಲೆ ನಾನು ಒಂದು ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ಇದು ನನ್ನ ಪುಟಾಣಿ ಫ್ರಾಕ್ ಬಟ್ಟೆ. ಇದು ಸ್ವಲ್ಪ ಪ್ಯೂರ್ ಕಾಟನ್ ಇದೆ, ಸ್ವಲ್ಪ ತಿಕ್ಕಾಗಿದೆ. ಸ್ವಲ್ಪ ಶಾಖ ಬರೋ ಬಟ್ಟೆ ಆದರೆ ಬೇಗ ಮೊಳಕೆ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ತಗೊಂಡೆ. ವರಮಹಾಲಕ್ಷ್ಮಿಗೆ ಏನಕ್ಕೋಸ್ಕರ ವೆಟ್ ಗ್ರಾಸ್ನ ಇಡ್ತಾರೆ ಅಂತ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ನಾನು ಡೇ ಒನ್ನಿಂದ ಮಾಡಬೇಕಾದ್ರೂ ಕೂಡ ನಾನು ಗೋಧಿ ಹುಲ್ಲನ್ನು ಇದೇ ಥರ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ನಾನು ಮನೇಲಿ ಮಾಡ್ಕೊಳ್ತಾ ಇರಲಿಲ್ಲ, ಹೊರಗಡೆಯಿಂದ ತೊಗೊಂಡು ಬರ್ತಿದ್ದೆ. ಈ ಥರ ಎಳೆ ಮೊಳಕೆ ಬಂದಿರೋ ವೆಟ್ ಗ್ರಾಸನ್ನು ವರಮಹಾಲಕ್ಷ್ಮಿ ಮುಂದೆ ಯಾಕೆ ಇಡ್ತಾರೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಯಾರನ್ನಾದರೂ ಕೇಳಿ ಅಥವಾ ಅಜ್ಜಿ ಅಥವಾ ಅಮ್ಮನ ಕೇಳಿ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಅದನ್ನು ಟೈಟಾಗಿ ಸುತ್ತಿ ಈ ಥರ ಒಳಕಲ್ಲಲ್ಲಿ ಕೆಳಗಡೆ ಇಟ್ಟು ಅದನ್ನು ಅದ್ರ ಮೇಲ್ಗಡೆ ಈ ಥರ ಕಲ್ಲನ್ನು ಹಾಕೋದ್ರಿಂದ ಸ್ವಲ್ಪ ಭಾರ ಬಿದ್ದು ಶಾಖ ಬರುತ್ತಲ್ವ, ಸೊ ಬೇಗನೆ ಮೊಳಕೆ ಬಂದುಬಿಡುತ್ತೆ ಅಂತ ಈ ಥರ ಮಾಡ್ತೀವಿ. ನಾವು ಕಾಳುಗಳನ್ನು ಕೂಡ ಅಂದರೆ ಸಾಂಬಾರು ಮಾಡೋ ಹುರುಳಿಕಾಳು, ಬಟಾಣಿ ಕಾಳು, ಕಡಲೆಕಾಳನ್ನು ಕೂಡ ಇದೇ ಥರ ನಾವು ಒಳಗಡೆ ಒಳಕಲ್ಲೊಳಗಡೆ ಹಾಕಿ ಮುಚ್ಚಿರ್ತೀವಿ. ನೋಡಿ, ಇದು ಒನ್ ಡೇ ಅಂದರೆ ಆಲ್ಮೋಸ್ಟ್ 22 ಅವರ್ಸ್ ಆದಮೇಲೆ ಇಷ್ಟು ಮೊಳಕೆ ಬಂದಿದೆ. ನನಗೆ ಇಷ್ಟು ಮೊಳಕೆ ಸಾಕಾಗಲ್ಲ ಅಂತ ಅನ್ನಿಸ್ತು, ಯಾಕಂದರೆ ಇದು ಪಾಲಿಶ್ಡ್ ಗೋಧಿ ಆಗಿರೋದ್ರಿಂದ ಏನಾಗ್ಬಿಡುತ್ತೋ ಅಂತ ಸ್ವಲ್ಪ ನನಗೆ ಭಯ ಇತ್ತು. ಅದಕ್ಕೆ ಇವಾಗ ನಾನೇನು ಮಾಡಿದೆ ಅಂದರೆ ಇದನ್ನು ಒಂದು ಸತಿ ವೀಡಿಯೋ ಮಾಡಿಕೊಂಡೆ, ಓಪನ್ ಮಾಡಿ. ಇದು ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ ಮೊಳಕೆ ಅಂತ. ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು, ಬಟ್ ತುಂಬ ಶಾರ್ಟಾಗಿ ಬಂದಿತ್ತು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಅಂದರೆ ಒನ್ ಡೇ ಪೂರ್ತಿ ಹಾಗೆ ಇಡೋಣ ಅಂತ ಒಂದು ಸತಿ ಅಮ್ಮನ ಕೇಳಿದೆ, ಇಡೋದಾ ಬೇಡವಾ, ಏನಾಗ್ಬಿಡುತ್ತೋ ಅಂತ. ಸೊ ಅಮ್ಮ ಓಕೆ, ಇವಾಗ ಚೆನ್ನಾಗಿ ಮೊಳಕೆ ಬಂದಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಇಡು, ಅಂದರೆ ಒಂದು ದಿನ ಇನ್ನೊಂದು ದಿನ ಇಟ್ಟರೆ ಏನಾಗಲ್ಲ ಇಡು ಅಂತ ಹೇಳಿದ್ರು. ಸೊ ಮತ್ತೆ ಅದೇ ಶೇಪಲ್ಲಿ ಅಷ್ಟೇ ಟೈಟಾಗಿ ಅದನ್ನು ಕಟ್ಟಿ ಮತ್ತು ಅದೇ ಥರ ಒಳಕಲ್ಲಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದ್ರ ಪ್ರೊಸೆಸಿಂಗ್ ಬಂದು 12 to 15 days ಇರುತ್ತೆ. ಇದು ಏನು ವೇಸ್ಟ್ ಆಗಲ್ಲ, ನಾವು ದೇವ್ರ ಮುಂದೆ ಇಡ್ತೀವಲ್ವ. ನಂತರ ಅದನ್ನು ನಾವು ಅದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಾನು ಇದನ್ನು ಯೂಸ್ ಮಾಡಬೇಕಾದ್ರೆ ಅಂದರೆ ದೇವರಿಗೆ ಇಟ್ಟು ಆದಮೇಲೆ ಇದನ್ನು ನಾನು ತೆಗಿಬೇಕಾದ್ರೆ ಇದನ್ನು ಹೇಗೆ ಉಪಯೋಗಿಸ್ಕೋತೀನಿ ಅಂತ ಕೂಡ ನಾನು ನಿಮಗೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇದು ಥರ್ಡ್ ಡೇಗೆ ಎಷ್ಟು ನೀಟಾಗಿ ಮೊಳಕೆ ಬಂದಿದೆ ಅಂದರೆ ಫುಲ್ ಕೇಕ್ ಥರ ಆಗಿಬಿಟ್ಟಿತ್ತು. ಎಲ್ಲಿ ಬಿಡಿಸಿದ್ರೆ ಮೊಳಕೆ ಕಟ್ಟಾಗ್ಬಿಡುತ್ತೋ ಅಂತ ನನಗೆ ಭಯ ಆಗ್ತಿತ್ತು. ಸೊ ಹಾಗೆ ಅದನ್ನು ರಿಮೂವ್ ಮಾಡಿಕೊಂಡು ತೊಗೊಂಡೆ. ನಂತರ ನಾನು ಈ ಪಾತ್ರೆಗೆ ಇದನ್ನು ಒಟ್ಟು ಮಾಡ್ತಾಯಿದ್ದೀನಿ. ಒಟ್ಟು ಮಾಡೋದಕ್ಕೆ ಒಂದು ಶಾಪಿಂಗ್ ಬ್ಯಾಗ್ ತೊಗೊಂಡಿದ್ದೀನಿ. ಇದು ಮೇ ಬಿ ಯಾವುದೋ ಮಾಲಲ್ಲಿ ತೊಗೊಂಡಿದ್ದು, ಸೂಪರ್ ಮಾರ್ಕೆಟಲ್ಲಿ. ಸೊ ಅದೇ ಬ್ಯಾಗಲ್ಲಿ ಇದು ಸ್ವಲ್ಪ ಜೂಟ್ ಕಾಟನ್ ಥರ ಇತ್ತು ಬಟ್ಟೆ, ಒಟ್ಟು ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಇದೇ ಬಟ್ಟೆನ ತೊಗೊಂಡೆ. ಸೊ ಯೂಸ್ ಮಾಡೋಕ್ಕೆ ಈ ಥರ ಕಾಟನ್ ಬಟ್ಟೆ ಅಥವಾ ನಾವು ಉಲನ್ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಇದನ್ನು ವೆರೈಟಿ ವೆರೈಟಿಯಾಗಿ ಒಟ್ಟು ಮಾಡ್ತಾರೆ. ಕೆಲವರು ಮಣ್ಣಲ್ಲಿ, ಕೆಲವರು ಬಟ್ಟೆಯಲ್ಲಿ, ಮತ್ತು ಕೆಲವರು ಜಸ್ಟ್ ಹಾಗೇ ಒಟ್ಟು ಮಾಡೋ ಗ್ರಾಸ್, ವೆಟ್ ಗ್ರಾಸನ್ನು ಮಾಡ್ಕೊಳ್ತಾರೆ. ದೇವ್ರ ಗಿಡಕ್ಕೋಸ್ಕರ ಅಲ್ವಾ, ನಾನು ಸಿಂಪಲ್ಲಾಗಿ ಮನೇಲಿ ಸ್ವಲ್ಪ ಕ್ವಿಕ್ಕಾಗಿ ಬರೋ ಮೆಥಡ್ ಅಂದರೆ ಈ ಥರ ಒಂದು ತೂತು ಪಾತ್ರೆಗೆ ಪ್ಲಾಸ್ಟಿಕ್ದು ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಲೇಯರಲ್ಲಿ ಅಂದರೆ ಬ್ಯಾಗ್ನ ಒಂದು ಜೂಟ್ ಕಾಟನ್ ಬ್ಯಾಗ್ದು ಎರಡು ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಸುತ್ತ ಕೂಡ ಹಾಕ್ಕೊಳ್ಬೋದಿತ್ತು. ಅಂದರೆ ಇದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ನೀಟಾಗಿ ಬರಬೇಕಲ್ವ ಅನ್ನೋ ಕಾರಣಕ್ಕೆ ನಾನು ಎರಡು ಲೇಯರಲ್ಲಿ ಈ ಥರ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಲೇಯರಲ್ಲಿ ಒಂದು 2 ಸೆಂಟಿಮೀಟ್ರಷ್ಟು ಕೆರೆ ಮಣ್ಣನ್ನು ಹಾಕ್ಕೊಂಡಿದ್ದೀನಿ. ನಮ್ಮ ಕಡೆ ಕೆರೆ ಮಣ್ಣು ತುಂಬ ಫಲವತ್ತಾಗಿರುತ್ತೆ
ಮಣ್ಣು. ಸೊ ನಾನು ಅದನ್ನೇ ಯೂಸ್ ಮಾಡ್ತಿದ್ದೀನಿ. ನೀವು ರೆಡಿ ಸಾಯಿಲ್ನ ತೊಗೊಂಡು, ಸಿಟಿಲೆಲ್ಲ ರೆಡಿಮೇಡ್ ಸಾಯಿಲ್ ಸಿಗುತ್ತೆ ಇದನ್ನು ಬೆಳ್ಸೋಕ್ಕಂತಾನೆ, ಅದನ್ನು ನೀವು ತೊಗೊಂಡು ಯೂಸ್ ಮಾಡ್ಕೊಳ್ಬೋದು. ನಂತರ ಇದನ್ನು ಒಂದು 2 ಸೆಂಟಿಮೀಟರಷ್ಟು ಕೆರೆ ಮಣ್ಣನ್ನು ಹಾಕಿ ಇಲ್ಲಿ ಗೋಧಿನ ನಾನು ಅದು ಫುಲ್ ಬಾಲ್ ಥರ ಆಗಿಬಿಟ್ಟಿತ್ತು. ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಬಿಡಿಸಿ ಈ ಥರ ಒಂದು ಲೇಯರ್ ಹಾಕ್ತಾಯಿದ್ದೀನಿ. ಇನ್ನು ತೆಳುವಾಗಿ ಕೂಡ ಹಾಕ್ಬೋದಿತ್ತು, ಆದರೆ ನಾನು ಯಾಕೆ ಇಷ್ಟೊಂದು ತಿಕ್ಕಾಗಿ ಹಾಕಿದ್ದೀನಿ ಅಂತ ಹೇಳಿದ್ರೆ, ದೇವ್ರ ಮುಂದೆ ಇಡೋಕ್ಕಲ್ವ, ಸ್ವಲ್ಪ ಒತ್ತೊತ್ತಾಗಿ ಚೆನ್ನಾಗಿ ಬೆಳೆದಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ನೋಡೋಕ್ಕೆ. ದೇವ್ರಿಗೆ ಈ ಸತಿ ಕಾಂಟ್ರಾಸ್ಟ್ ಕಲರ್ ಸೀರೆ ಬೇರೆ ಹಾಕ್ತಾ ಇದ್ದಿದ್ವಿ ಅಲ್ವಾ, ಸೊ ಅದಕ್ಕೆ ನಾನು ಸ್ವಲ್ಪ ತಿಕ್ಕಾಗಿ ಗ್ರೋ ಆಗಲಿ ಚೆನ್ನಾಗಿ ಬರಲಿ ಅಂತ ನಾನು ಈ ಥರ ಮಾಡ್ಕೊಂಡಿದ್ದೆ. ನಂತರ ಇವಾಗ ನಾನು ಒಂದು ಲೇಯರ್ ಗೋಧಿ, ಮೊಳಕೆ ಬಂದಿರೋ ಗೋಧಿನ ಹಾಕಿದ್ಮೇಲೆ ಈ ಥರ ಇನ್ನೊಂದು ಲೇಯರು ಅಂದರೆ 1 ಸೆಂಟಿಮೀಟರಷ್ಟು ಪುಡಿ ಮಣ್ಣನ್ನು, ಅದೇ ಕೆರೆ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಈಸಿ ಮೆಥಡ್. ಕೇವಲ ಮಣ್ಣಿಲ್ಲದೆ ಕೂಡ ಈ ಥರ ಬಟ್ಟೆ ಮೇಲೇ ನಾವು ಒಟ್ಟು ಮಾಡ್ಬೋದಿತ್ತು. ಆದರೆ ನಾನು ಈ ಥರ ಹಾಕೋದ್ರಿಂದ ಕ್ವಿಕ್ಕಾಗಿ ಬರುತ್ತೆ, ತಿಕ್ಕಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡಿಕೊಂಡೆ. ನಂತರ ಇಲ್ಲಿ ಒಂದು ಕ್ಯಾಲೆಂಡರ್ ಪೇಪರ್, ಅಂದರೆ ಸ್ವಲ್ಪ ತಿಕ್ಕಾಗಿರೋ ಪೇಪರ್ನ ತೊಗೊಂಡು ಇದಕ್ಕೆ ಮುಚ್ತಾ ಇದ್ದೀನಿ. ಇದು ಅಟ್ಲೀಸ್ಟ್ ಒಂದು 3 to 5 days ಈ ಥರ ಮುಚ್ಚಿದ್ರೆ, ಇದ್ರ ಮೇಲೆ ನೀರು ಹಾಕಿದ್ರೆ ಚೆನ್ನಾಗಿ ಗ್ರೋ ಆಗುತ್ತೆ. ಅಂದರೆ ಬೇರು ಬರೋಕ್ಕೆ ಸ್ವಲ್ಪ ಶಾಖ ಇರಲಿ ಅನ್ನೋ ಕಾರಣಕ್ಕಷ್ಟೇ ಈ ಥರ ಮುಚ್ಚೋದು. ಇದನ್ನು ಒಂದು ಕ್ಯಾಲೆಂಡರ್ ಪೇಪರ್, ನ್ಯೂಸ್ ಪೇಪರ್ ಅಥವಾ ಪಾರ್ಸಲ್ ಪೇಪರ್ ಏನಾದರೂ ಹಾಕಿ ಒಂದು 3ರಿಂದ 4 ದಿನ ಈ ಥರ ನೀರನ್ನ ಚಿಮುಕಿಸ್ಕೊಂಡ್ರೆ ಸಾಕಾಗಿಬಿಡುತ್ತೆ ಅಷ್ಟೇ. ಇದರಲ್ಲಿನೇ ಗೋಧಿ ಹುಲ್ಲನ್ನು, ವೆಟ್ ಗ್ರಾಸನ್ನು ಎಷ್ಟು ನೀಟಾಗಿ ಬೆಳೆಸ್ಬೋದು ಅಂತ ನಾನು ನನ್ನ ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಇದು ದೇವ್ರ ಪೂಜೆಗೋಸ್ಕರ ಮಾಡ್ತಾ ಇರೋದು. ಹಾಗೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ನಾನು ಅದನ್ನು ಕೂಡ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕೆಲವು ರೇಷನ್ ಐಟಮ್ಗಳನ್ನು ಮತ್ತು ಡೈಲಿ ಬೇಸಿಸ್ ಐಟಮ್ಗಳಿರುತ್ತಲ್ವ, ಅದನ್ನು ಕೂಡ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆ ವ್ಲಾಗನ್ನು ಅಂದರೆ ಬಾಕ್ಸಿಂಗ್ ಎಲ್ಲ ಮಾಡಿಕೊಂಡು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ಕೆಲಸ ನಡೀತಿರೋದ್ರಿಂದ ಮನೆ ಸ್ವಲ್ಪ ಮೆಸ್ಸಿಯಾಗಿದೆ. ಸೊ ಹೊರಗಡೆ ಕುತ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಾವು ಚಿಕ್ಕ ಪುಟ್ಟ ಐಟಮ್ಗಳೆಲ್ಲ ಡೈಲಿ ಶಾಪಿಂಗ್ ಹೋಗಬೇಕಾದ್ರೆ, ಅಂದರೆ ನಾವು ಮಂತ್ಲಿ ರೇಷನ್ ತರಬೇಕಾದ್ರೆ ಮರ್ತೋಗಿರ್ತೀವಿ ಅಥವಾ ಕ್ವಿಕ್ಕಾಗಿ ಏನಾದರೂ ಖಾಲಿ ಆಗಿಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಆನ್ಲೈನಲ್ಲಿ ನಾನು ಕೂಡ ಆರ್ಡ್ರ್ ಮಾಡ್ಕೊಳ್ತೀನಿ. ಡೈಲಿ ಬೇಸಿಸ್ಗೆ ನಾವು ರೇಷನ್ ಎಲ್ಲ ಲೋಕಲ್ ಶಾಪಲ್ಲಿ ತೊಗೊಳ್ತೀವಿ. ಈ ವೈಪ್ಸು, ಡೈಪರ್ ಎಲ್ಲ ಆನ್ಲೈನಲ್ಲೇ ತೊಗೊಳ್ಬೇಕಾಗತ್ತೆ. ಯಾಕಂದರೆ ಬೇಬಿಗೆ ಒಂದು 15 ಡೇಸ್ ಕಂಟಿನ್ಯೂಯಸ್ ಸ್ವಲ್ಪ ಮೋಷನ್ ಜಾಸ್ತಿ ಆಯಿತು. ಸೊ ಆವಾಗ ಒಂದು ಮಂತ್ಲಿ ಪ್ಯಾಕ್ ಪೂರ್ತಿ ಬೇಗನೆ ಖಾಲಿ ಆಗೋಗ್ಬಿಡ್ತು. ಆವಾಗ ಕ್ವಿಕ್ಕಾಗಿ ಆರ್ಡ್ರ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಸೊ ವೈಪ್ಸ್ ಕೂಡ ಹಾಗೆ ಆಯಿತು. ಲಾಸ್ಟ್ ಮಂತು ಪೂರ್ತಿ ಖಾಲಿ ಆಗೋಗ್ಬಿಟ್ಟಿತ್ತು. ಸೊ ಮಿಡಲ್ ಮಂತಲ್ಲಿ ಬೇಕಾಗಿತ್ತಲ್ವ, ಅದಕ್ಕೆ ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗೆ ಕೆಲವು ಐಟಮ್ ಮಾತ್ರ ಹಬ್ಬದ ರೇಷನ್ ಇನ್ನೇನು ತರಬೇಕಾಗುತ್ತಲ್ಲ ಅಂತ ಈ ಮಂತ್ಲಿ ರೇಷನ್ ಸ್ಕಿಪ್ ಮಾಡೋಣ, ಹಬ್ಬದ ಟೈಮಲ್ಲಿ ತಗೊಳ್ಳೋಣ ಅಂತ ನಾನು ಕ್ವಿಕ್ಕಾಗಿ ಬೇಕಾಗಿರೋವಂಥ ಒಂದು 3-4 ಐಟಮ್ನ ಮಾಡ್ಕೊಂಡಿದ್ದೆ. ಅಂದರೆ ತಿಕ್ಕಾಗಿರೋ ಪೋಹ, ಮಸೂರ್ ದಾಲು ಬೇಬಿಗೆ ಬೇಯಿಸ್ಕೊಡೋದಕ್ಕೋಸ್ಕರ. ಅಂದರೆ ಇವಾಗ ಆಲ್ಮೋಸ್ಟ್ 7 ಮಂತ್ ಆಗ್ತಾ ಬಂತಲ್ವ, ಸೊ ಇವಾಗ ಪಲ್ಸಸ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ನಾನು ಮಸೂರ್ ದಾಲು ಮತ್ತು ತಿಕ್ ಪೋಹ ಕೂಡ ತೊಗೊಂಡೆ ಸೆರ್ಲಾಕ್ ಮಾಡೋದಕ್ಕೆ. ಅದೆಲ್ಲ ಬಂದಿದ್ದಾದಮೇಲೆ ನೆಕ್ಸ್ಟ್ ಡೇ ನನಗೆ ಬೇಬಿಗೆ ಅಂತ ನನ್ನ ಬ್ರದರ್ ಇವಾಗ 6 ಮಂತ್ ಬರ್ಡೇ ಮಾಡಿದ್ವಿ ಅಲ್ವಾ, ಅದಕ್ಕೆ ಅಂತ ಇದನ್ನು ಗಿಫ್ಟ್ ಅಂತ ಕೊಡಿಸಿದ್ರು. ಅಂದರೆ ಇದು ಕ್ರೋಲಿಂಗ್ ಕ್ರ್ಯಾಬ್ ಅಂತ ಹೇಳ್ತಾರೆ, craby crawler ಅಂತ. ಹಾಗೆಯೇ ಇದು ಪುಟ್ ಪುಟಾಣಿದು ಟಿಕ್ ಟಿಕ್ ಅಂತ ಓಡಾಡ್ತಿರುತ್ತೆ, ಅದನ್ನು ಕೂಡ ಆರ್ಡ್ರ್ ಮಾಡಿದರು. ಇದೆರಡರಲ್ಲಿ ನನ್ನ ಪುಟಾಣಿಗೆ ಪಿಂಕ್ ಕಲರ್ದು ತುಂಬಾ ಇಷ್ಟ ಆಯಿತು. ತೊಗೊಂಡು ತೊಗೊಂಡು ಕೆನ್ನೆ ಹತ್ರ ಇಟ್ಕೊಳ್ತಾ ಇದ್ರು. ತುಂಬಾ ಕ್ಯೂಟಾಗಿದೆ. ಆಲ್ಮೋಸ್ಟ್ ಇದೆರಡಕ್ಕೆ 1000 ರುಪೀಸ್ ಅಷ್ಟಾಯಿತು. ಬಟ್ ತುಂಬಾ ಕ್ಯೂಟಾಗಿದೆ ನೋಡಿ, ಒಂದೊಂದು ಒಂದೊಂದು ಥರ ಹೋಗ್ತಾಯಿತ್ತು. ಎಷ್ಟು ಕ್ಯೂಟಾಗಿತ್ತು, ಹಾಗೇ ಓಡಾಡ್ತಾ ಇತ್ತು ಮನೆ ತುಂಬ ಅದು. ಇದೆಷ್ಟೊಂದು ಚೆನ್ನಾಗಿತ್ತು. ನಾವು ಮಕ್ಕಳಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಪುಟಾಣಿಗೆ ಕ್ಯೂಟ್ ಕ್ಯೂಟಾಗಿ ಇತ್ತು. ಇದಕ್ಕೆ ಆಲ್ಮೋಸ್ಟ್ 400 ಆಯಿತು. ಅಲ್ಲಿ 6 ಪೀಸಸ್ ಏನೋ ತೋರಿಸ್ತಾ ಇತ್ತು. ನನಗೆ 6 ಪೀಸ್ ಕೂಡ ತುಂಬಾ ಇಷ್ಟ ಆಯಿತು. ಬಟ್ ಅದು ನಾವು ಆರ್ಡ್ರ್ ಮಾಡಿದ್ರೆ ರ್ಯಾಂಡಮ್ ಕಲರಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಸೊ ಮತ್ತೆ ಇದೇ ಸೇಮ್ ಬಂದರೆ ಕಷ್ಟ ಆಗುತ್ತೆ, ಸೇಮ್ ಸೇಮ್ ಪೀಸಸ್ ಬಂದರೆ ಅಂತ ಜಸ್ಟ್ ನಾನು ಅದನ್ನು ಕ್ವಿಟ್ ಮಾಡಿದೆ. ಇದನ್ನೇ 3 ಇಟ್ಕೊಂಡ್ರೆ ಆಯಿತು ಅಂತ. ಬಟ್ ಪಿಂಕ್ ಕಲರ್ ಅಷ್ಟು ನೀಟಾಗಿ ಇದೆರಡು ನನಗೆ ಕಲರ್ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬಟ್ ಕ್ಯೂಟಾಗಿ ಏನೋ ಇತ್ತು. ಇದು ಕ್ರ್ಯಾಬ್ ಕ್ರೋಲರ್ ಇದೆ ಅಲ್ವಾ, ಅದು ಕೂಡ ಬಂದಿತ್ತು. ಇದು ಚಾರ್ಜಿಂಗ್ ಇದೆ, ಮತ್ತು ಮನೆ ತುಂಬ ಓಡಾಡ್ತಾ ಇರುತ್ತೆ. ಮತ್ತು ಸೆನ್ಸಾರ್ ಕೂಡ ಇದೆ ಇದರಲ್ಲಿ. ಏನಾದರೂ ವಾಲ್ ಅಥವಾ ಏನಾದರೂ ಅಡ್ಡ ಬಂದರೆ ಆ ಯೆಲ್ಲೋ ಕಲರ್ ರೆಕ್ಕೆ ಇದೆ ಅಲ್ವಾ, ಅದರಲ್ಲಿ ಸ್ಟಾಪ್ ಆಗ್ತಾಯಿತ್ತು. ಇದೊಂದು ಟಮ್ಮಿ ಟೈಮ್ ಟಾಯ್ ಆಗಿರುತ್ತೆ, ತುಂಬಾ ಕ್ಯೂಟಾಗಿದೆ. ನಾನು ಇದನ್ನು 100% ರೆಕಮೆಂಡ್ ಮಾಡ್ತೀನಿ. ಮಕ್ಕಳಿಗೆ ನಾವು ಟಮ್ಮಿ ಟೈಮ್ ಕೊಡಬೇಕಾದ್ರೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you.